ಮುತ್ತು ರತ್ನಗಳು ತುಂಬಿದ ನಮ್ಮ ದೇಶ, ಕೆಂಪು ಮುಸುಡಿಗಳ ಪ್ರವೇಶದಿಂದ ಆಗಿ ಹೋತ ನಾಶ. ದುಷ್ಟ ಬ್ರಿಟಿಷರು ಆಳಿ ಹೋದರು 400 ವರುಷ. ದುಷ್ಟ ಬ್ರಿಟಿಷರು ಆಳಿ ಹೋದರು 400 ವರುಷ. ದುಷ್ಟ ಬ್ರಿಟಿಷರು ಆಳಿ ಹೋದರು 400 ವರುಷ. ಬೆಂಬಿಡದೆ ಕಡಿದರು ಭಾರತಾಂಬೆಯ ಬಯಸದೆ ಅರೆ ನಿಮಿಷ. ಹೇಳಲು ಕೇಳುವೆ ಅವಕಾಶ. ಕುಂತ ಜನರೊಳಗ ನಿಂತ ಹೇಳತೀನಿ ಕೇಳಿರಿ ಕತೆಯ. ಬ್ರಿಟಿಷರೊಡನೆ ಹೋರಾಡಿ ಗಳಿಸಿದ ಸ್ವಾತಂತ್ರ್ಯದ ಕತೆಯ ಹೇಳಲು ಬೇಡುವೆ ಅನುಮತಿಯ. 1498ರ ಮೇ ತಿಂಗಳಿನಲ್ಲಿ ವಾಸ್ಕೋಡಿಗಾಮ ಬಂದಿಳಿದಾನು ಕಲ್ಲಿಕೋಟೆಯಲ್ಲಿ. ವ್ಯಾಪಾರಕ್ಕಾಗಿ ಅಪ್ಪಣೆ ಕೇಳಿದ ಅಂದಿನ ದೊರೆಯಲ್ಲಿ. ವ್ಯಾಪಾರಕ್ಕಾಗಿ ಅಪ್ಪಣೆ ಕೇಳಿದ ಅಂದಿನ ದೊರೆಯಲ್ಲಿ. ವ್ಯಾಪಾರಕ್ಕಾಗಿ ಅಪ್ಪಣೆ ಕೇಳಿದ ಅಂದಿನ ದೊರೆಯಲ್ಲಿ. ಮುಗ್ಧ ಜಮೋರಿನ ನಂಬಿಕೆ ಇಟ್ಟನು ಪೋರ್ಚುಗೀಸರಲ್ಲಿ, ಕೆಂಡ ಮುಚ್ಚೀತು ಬೂದಿಯಲ್ಲಿ. ಕುಂತ ಜನರೊಳಗ ನಿಂತ ಹೇಳತೀನಿ ಕೇಳಿರಿ ಕತೆಯ. ಬ್ರಿಟಿಷರೊಡನೆ ಹೋರಾಡಿ ಗಳಿಸಿದ ಸ್ವಾತಂತ್ರ್ಯದ ಕತೆಯ ಹೇಳಲು ಬೇಡುವೆ ಅನುಮತಿಯ, ಹೇಳಲು ಬೇಡುವೆ ಅನುಮತಿಯ. ಪೋರ್ಚುಗೀಸರು, ಡಚ್ಚರು, ಆಂಗ್ಲರು, ಫ್ರೆಂಚರೆಂಬ ಭೂತ ಒಬ್ಬೊಬ್ಬರಾಗೆ ಒಳನು ಸುಳಿದರು ಸಲಾಮು ಹೊಡುಕೊಂತ. ದೇಶದೊಳಗಿನ ಅರಸರಿಗೆಲ್ಲ ಹೇಳಿದರು ಕಿವಿ ಮಾತ. ದೇಶದೊಳಗಿನ ಅರಸರಿಗೆಲ್ಲ ಹೇಳಿದರು ಕಿವಿ ಮಾತ. ದೇಶದೊಳಗಿನ ಅರಸರಿಗೆಲ್ಲ ಹೇಳಿದರು ಕಿವಿ ಮಾತ. ಒಳಜಗಳವೆಂಬ ಭೂತವ ಬಿಟ್ಟು ಮಾಡಿದರು ಆಘಾತ. ಇದುವೇ ಶಕುನಿಯ ಮಹಾಭಾರತ. ಕುಂತ ಜನರೊಳಗ ನಿಂತ ಹೇಳತೀನಿ ಕೇಳಿರಿ ಕತೆಯ. ಬ್ರಿಟಿಷರೊಡನೆ ಹೋರಾಡಿ ಗಳಿಸಿದ ಸ್ವಾತಂತ್ರ್ಯದ ಕತೆಯ ಹೇಳಲು ಬೇಡುವೆ ಅನುಮತಿಯ, ಹೇಳಲು ಬೇಡುವೆ ಅನುಮತಿಯ. ದಂಡಿ ಯಾತ್ರೆ ಅಸಹಕಾರ ಜಲೆ ಜಾವದಾಗ ಗಾಂಧೀಜಿಯವರು ಅನುಸರಿಸಿದರು ಅಹಿಂಸೆಯ ಮಾರ್ಗ. ಇಂದಿನ ದಿನದಿ ನೆನೆಯಲೇಬೇಕು ಮಹಾತ್ಮರ ತ್ಯಾಗ. ಇಂದಿನ ದಿನದಿ ನೆನೆಯಲೇಬೇಕು ಮಹಾತ್ಮರ ತ್ಯಾಗ. ಇಂದಿನ ದಿನದಿ ನೆನೆಯಲೇಬೇಕು ಮಹಾತ್ಮರ ತ್ಯಾಗ. ದುಷ್ಟ ಬ್ರಿಟಿಷರು ಮಾಡಿ ಹೋದರು ದೇಶವ ವಿಭಾಗ. ಕತೆಯ ಮುಗಿಸುವೆ ನಾನೀಗ, ಕತೆಯ ಮುಗಿಸುವೆ ನಾನೀಗ.
ಚಪ್ಪಾಳೆ ಪ್ರಿಯಾಂಕಾ ಹಾಗೂ ಸಂಗಡಿಗರಿಗೆ. ಇದೀಗ ಕಾರ್ಯಕ್ರಮದ ಮತ್ತೊಂದು ಸುವರ್ಣ ಕ್ಷಣ. ನಮ್ಮ ಕಾಲೇಜಿನ ಅರ್ಥಶಾಸ್ತ್ರ ವಿಭಾಗದಿಂದ ಆಯೋಜಿಸಲಾದ ಕಾರ್ಯಕ್ರಮ ಹಾಗೂ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ನಮ್ಮ ಕಾಲೇಜಿನ ಹೆಸರನ್ನು ಮೆರುಗುಗೊಳಿಸಿದಂತಹ ವಿದ್ಯಾರ್ಥಿಗಳು ಮತ್ತು ಹೆಚ್ಚುವರಿ ಪಠ್ಯಕ್ರಮಗಳು ಅಂದರೆ ಆ್ಯಡ್ ಆನ್ ಕೋರ್ಸಸ್ಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿರುವಂತಹ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರ ಹಾಗೂ ಬಹುಮಾನ ವಿತರಣೆ ನಡೆಸಿಕೊಡಲು ಬರುತ್ತಿದ್ದಾರೆ ರೇವಣಸಿದ್ದಪ್ಪ MB sir, ಸಹಾಯಕ ಪ್ರಾಧ್ಯಾಪಕರು, ಇಂಗ್ಲಿಷ್ ವಿಭಾಗ ಹಾಗೂ ರೋವರ್ಸ್ ರೇಂಜರ್ಸ್ ಸಮಿತಿಯ ಸಂಚಾಲಕರು.
ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯ ಮಹನೀಯರಿಗೆ ಹಾಗೂ ನನ್ನ ಸಹೋದ್ಯೋಗಿ ಮಿತ್ರರಿಗೆ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಮಿಸುತ್ತಾ, ಈಗ ಕಳೆದ ಸಾಲಿನಲ್ಲಿ ಮತ್ತು ಇಲ್ಲಿಯ ತನಕ ವಿವಿಧ ಚಟುವಟಿಕೆಗಳಲ್ಲಿ ಭಾಗವಹಿಸಿ ತಮ್ಮದೇ ಆಗಿರ್ತಕ್ಕಂಥ ಒಂದು ಕೌಶಲ್ಯವನ್ನು ತೋರಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸನ್ಮಾನ ನೀಡುವಂಥ ಒಂದು ಕಾರ್ಯಕ್ರಮ ಇದಾಗಿದೆ. ಸೊ ಈ ಒಂದು ಸಂದರ್ಭದಲ್ಲಿ ನಾನು ಡಿ.ವಿ. ಗುಂಡಪ್ಪನವರು ಬರೆದಿರ್ತಕ್ಕಂಥ ಒಂದು ವಚನ, ಒಂದು ಕಗ್ಗವನ್ನು ನೆನಪು ಮಾಡ್ಕೊಳ್ತಾ ಈ ಒಂದು ಇದನ್ನ ಪ್ರಾರಂಭ ಮಾಡ್ತಾ ಇದ್ದೇನೆ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿಸುರುವೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಎನ್ನುವಂತ DVG ಅವರ ಕಗ್ಗವನ್ನು ಯಾಕೆ ಸ್ಮರಿಸ್ಕೊಳ್ತಿದ್ದೇನೆ ಅಂತ ಹೇಳಿದ್ರೆ, ಇವತ್ತಿನ ದಿವಸ 2025-26ನೇ ಸಾಲಿನ ಶೈಕ್ಷಣಿಕ ಚಟುವಟಿಕೆಗಳನ್ನು ಬಿಟ್ಟು ಸಾಂಸ್ಕೃತಿಕ, ಕ್ರೀಡೆ, ರಾಷ್ಟ್ರೀಯ ಸೇವಾ ಯೋಜನೆ, ರೆಡ್ ಕ್ರಾಸ್, ರೋವರ್ಸ್ ಮತ್ತು ರೇಂಜರ್ಸ್ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭದ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ಎಲ್ಲರೊಳಗೆ ಒಂದಾಗುವಂಥ ಕೆಲಸವನ್ನ ಇವು ಮಾಡ್ತಾ ಇದ್ದಾವೆ. ಸೊ ಈ ಒಂದು ನಿಟ್ಟಿನಲ್ಲಿ ಕಾಲೇಜಿನ ಇತಿಹಾಸದಲ್ಲಿ 33 ವರ್ಷಗಳ ಇತಿಹಾಸದಲ್ಲಿ ನಮ್ಮ ಕಾಲೇಜಿನಲ್ಲಿ ನ್ಯಾಕಿಗೆ ಸಪೋರ್ಟಿವ್ ಆಗಿ ಒಂದು ಕಾರ್ಯಕ್ರಮ ಮೂಡಿ ಬಂದಿರಲಿಲ್ಲ. ಅದರ ಹೆಸರೇನಂತ ಹೇಳಿದ್ರೆ ಆ್ಯಡ್ ಆನ್ ಕೋರ್ಸಸ್ ಅಂತೇಳಿ. ಇದಕ್ಕೆ 5 ಅಂಕಗಳನ್ನು ನ್ಯಾಕ್ನಲ್ಲಿ ಕೊಡಮಾಡಲಾಗುತ್ತೆ. ಈ ಒಂದು ಆ್ಯಡ್ ಆನ್ ಕೋರ್ಸನ್ನು ಮೊಟ್ಟ ಮೊದಲ ಬಾರಿಗೆ ನಮ್ಮ ಕಾಲೇಜಿನ ಲೈಬ್ರರಿ ಸೈನ್ಸಿನ ಮುಖ್ಯಸ್ಥರಾಗಿರ್ತಕ್ಕಂಥ ಡಾಕ್ಟರ್ ರಾಜಶೇಖರ್ ಸರ್ ಅವರು ಆ್ಯಡ್ ಆನ್ ಕೋರ್ಸನ್ನು ಮಾಡಿರ್ತಾರೆ. ಟಾಪಿಕ್ ಏನಂತ ಹೇಳಿದ್ರೆ introduction to intellectual property rights ಅಂತೇಳಿ. ಈ ಒಂದು ಆ್ಯಡ್ ಆನ್ ಕೋರ್ಸನ್ನು ದ್ವಿತೀಯ ವರ್ಷದ BCom ವಿದ್ಯಾರ್ಥಿಗಳಿಗೆ ನಡೆಸಲಾಗಿದ್ದು, ಸೊ ಅದರಲ್ಲಿ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಪ್ರಶಸ್ತಿಗಳನ್ನು ಚಂದನ HS ಇವರು ಪ್ರಥಮ ಸ್ಥಾನ ಗಳಿಸಿರ್ತಾರೆ ಇದರಲ್ಲಿ, ಈ ಒಂದು ಪರೀಕ್ಷೆನಲ್ಲಿ. ಆ ವೇದಿಕೆ ಮೇಲೆ ಬರ್ಬೇಕು ನಾನು ಹೇಳೋದು ಹೆಸರು ಹೇಳ್ತಕ್ಕಂಥ ಎಲ್ಲ ವಿದ್ಯಾರ್ಥಿನಿಯರು. ಎರಡನೇ ಸ್ಥಾನವನ್ನು ಲಕ್ಷ್ಮಿ NS ಅವರು ಪಡೆದಿರ್ತಾರೆ. ಮೂರನೇ ಸ್ಥಾನವನ್ನು ಸ್ವಾತಿ ಎಸ್ ಎನ್ನುವಂಥ ವಿದ್ಯಾರ್ಥಿಗಳು ಪಡೆದಿರ್ತಾರೆ. ಸೊ ಈ ಮೂರು ವಿದ್ಯಾರ್ಥಿನಿಯರಿಗೆ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಅವಳಿ ತಾಲೂಕುಗಳ ನೆಚ್ಚಿನ ಶಾಂತಮೂರ್ತಿಗಳು ಮತ್ತು ಜನಪ್ರಿಯ ಶಾಸಕರಾಗಿರ್ತಕ್ಕಂಥ DG Shantanagoudra ಸಾಹೇಬರು ಮತ್ತು ಮುಖ್ಯ ಅತಿಥಿಗಳಾಗಿ ಇನ್ನಿಬ್ಬರು ಆಗಮಿಸಿರ್ತಕ್ಕಂಥ
ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಸನ್ಮಾನ್ಯ ಶಾಸಕರಾದ ಶಾಂತನಗೌಡ ಸರ್ ರವರು ನಮ್ಮ ಉದ್ಘಾಟನಾ ಪರ ಭಾಷಣವನ್ನು ಮಂಡಿಸಬೇಕಾಗಿ ಅವರಲ್ಲಿ ವಿನಮ್ರ ವಿನಂತಿಯನ್ನು ಮಾಡಿಕೊಳ್ತಿದ್ದೇನೆ.
25-26ನೇ ಸಾಲಿನ ಕ್ರೀಡೆ ಮತ್ತು ಸಾಂಸ್ಕೃತಿಕ ಹಾಗೂ ರೆಡ್ ಕ್ರಾಸ್ ಎಲ್ಲ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭದಲ್ಲಿ ಆಗಮಿಸಿರುವ ಅವಳಿ ತಾಲೂಕಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ DG Shantanagoudra sir ಅವರೇ ಹಾಗೂ ಈ ಕಾಲೇಜಿನ ಪ್ರಾಚಾರ್ಯರಾಗಿರ್ತಕ್ಕಂಥ ಶಿವಕುಮಾರ್ ಸರ್ ಅವರೇ ಹಾಗೂ ಪೂರ್ಣಾನಂದ್ ಸರ್ ಅವರೇ ಹಾಗೂ ಚೆನ್ನಯ್ಯ ಸರ್ ಅವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ CDC ಎಲ್ಲ ಸಹೋದ್ಯೋಗ ಮಿತ್ರರೇ, ಉಪನ್ಯಾಸಕ ಉಪನ್ಯಾಸಕರೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈಗ ನಾವು CDC member ಆದಮೇಲೆ ಈ ಒಂದು ಕಾಲೇಜಿನ ಮೇಲ್ ಕಟ್ಟಡ ಶಂಕುಸ್ಥಾಪನೆ ನಮ್ಮ ಮಾನ್ಯ ಶಾಸಕರ ಅಮೃತ ಹಸ್ತದಿಂದ ನೆರವೇರಿತು. ಅದು ಸುಮಾರು ಒಂದು 3-4 ತಿಂಗಳು, 5 ತಿಂಗಳೊಳಗೆ ಪೂರ್ಣವಾಗಿ ಈಗ ಕೆಲಸಕ್ಕೆ ಹಾಜರಾಗ್ತಾ ಇದೆ. ಅದರ ಉದ್ಘಾಟನೆ ಸಮಾರಂಭವನ್ನು ಶಾಸಕರು, ಮಾನ್ಯ ಶಾಸಕರು, ಸಚಿವರ ಕರ್ಕೊಂಬಂದು ಉದ್ಘಾಟನೆ ಮಾಡಿಸ್ಬೇಕು ಅಂತೇಳಿ ನಮ್ಮ CDC ಒತ್ತಾಯ ಐತಿ. ದಯಮಾಡಿ ಅದೊಂದು ಮಾಡ್ಕೊಡ್ಬೇಕು ಅಂತ ಕೇಳ್ಕೊತಾ ಇದೀವಿ. ಅದೇ ರೀತಿಯಾಗಿ ನಮ್ಮ ಕಾಲೇಜಿನಲ್ಲಿ ಹೋದ್ ಸರಿ ನ್ಯಾಕ್ ಸ್ವಲ್ಪ ಅಷ್ಟೊಂದು ಏನು ಇರಲಿಲ್ಲ. ನಮ್ಮ ಶಾಸಕರು ಬಂದ ಮೇಲೆ ಎಲ್ಲರನ್ನೂ ಫಸ್ಟ್ ಸ್ಟಾರ್ಟಿಂಗ್ಗೆ ಮೀಟಿಂಗ್ ಕರೆದ್ಬಿಟ್ಟು ನ್ಯಾಕ್ ಇಂಪಾರ್ಟೆಂಟ್ ಇದೆ, ನಮ್ಮ ಕಾಲೇಜು ಡಿ ಗ್ರೇಡ್ ಬಂದೈತಿ, ಇದನ್ನ ನೀವು ಮಾಡ್ಕೊಡ್ಬೇಕು ಅಂತೇಳಿ ಒತ್ತಾಯಪೂರ್ವಕವಾಗಿ ಸೂಚನೆ ನೀಡಿದ್ರು. ಅದರಂತೆ ಈಗ ನಮ್ಮ ಕಾಲೇಜಿನ ಉಪನ್ಯಾಸಕರೆಲ್ಲ ಸೇರ್ಕೊಂಡು ಈಗ ನ್ಯಾಕಿನ ಪ್ರೋಸೆಸ್ ಮಾಡ್ತಾ ಇದ್ದಾರೆ. ಅದನ್ನು ಸಹ ನಾವು ಅವರಿಗೆ ಧನ್ಯವಾದ ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಕಾಲೇಜಿನಲ್ಲಿ ಹಳೆ ಕೆಳಗಿನ ಕಾಲೇಜು ಫುಲ್ಲು ಕರೆಂಟಿನ ಸ್ವಿಚ್ಗಳೆಲ್ಲ ಒಡೆದು ಹಾಕ್ಬಿಟ್ಟಿದ್ರು.
ಎಲ್ಲ ಯಾರಲ್ಲ ನಮ್ಮ ವಿದ್ಯಾರ್ಥಿಗಳೇ, ಒಂದ್ ಸ್ವಿಚ್ಚು ಸರಿ ಇದ್ದಿಲ್ಲ, ಎಲ್ಲವೂ ಸಹ ಎಲ್ಲಿ ಮುಟ್ತವಲ್ಲಿ ಕರೆಂಟ್ ಹೊಡಿತಾ ಇತ್ತು. ನಾವು ಮೊನ್ನೆ ಶಾಸಕರಲ್ಲಿ ಮನವಿ ಮಾಡ್ಕೊಂಡ್ವಿ, ಎಲ್ಲ ತೋರಿಸಿದ್ವಿ. ಅವರು ಸಹ ಅದು ನನ್ನ ದುಡ್ಡು ಹೆಂಗ ನಾ ಕೊಡ್ತೇನೆ, ನೀನು ಸರಿ ಮಾಡ್ಸಪ್ಪ ಅಂತ ಹೇಳಿದ್ರು. ಅದರಂತೆ ಎಲ್ಲಾ ಸ್ವಿಚ್ಗಳು ಸಹ ಸರಿಯಾಗಿ ಎಲ್ಲ ಲೈಟ್ಗಳು ಹಾಕಿದೀವಿ. ಅದೇ ರೀತಿಯಾಗಿ ನಮ್ಮ ಮಹಿಳಾ ವಿಶ್ರಾಂತಿ ಕೊಠಡಿಯೂ ಸಹ ಶಿಥಿಲಗೊಂಡಿತ್ತು. ಅದನ್ನು ಸಹ ರಿಪೇರಿ ನಮ್ಮ ಶಿವಕುಮಾರ್ ಸರ್ ರಾತ್ರಿ ರಾತ್ರಿನೇ ನಿನ್ನೆ ಕರ್ಕೊಂಬಂದು ಆ ಡೋರು ಅದನ್ನು ಹಾಕ್ಸಿ ಸುಸಜ್ಜಿತವಾಗಿ ಮಾಡ್ಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಕಾಲೇಜಿನಲ್ಲಿ ಸುತ್ತುವರೆದು ಕಾಂಪೌಂಡ್ ವ್ಯವಸ್ಥೆ ಆಗ್ಬೇಕಾಗೈತಿ. ಇಲ್ಲಿ ಎಲ್ಲ ದನಕರುಗಳು ಸಹ ಓಡಾಡ್ತಿದಾವೆ. ಅದನ್ನು ಸಹ ಮಾನ್ಯ ಶಾಸಕರು ಮಾಡಿಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಯಾವುದೇ ತರಹದ ಒಂದು ಕಾರ್ಯಕ್ರಮ ಇದ್ರೂ ಸಹ ನಮ್ಮ ಶಾಸಕರು ನಮ್ಮ ಕಾಲೇಜಿಗೆ ಯಾವತ್ತೂ ತಪ್ಪಿಸಿಲ್ಲ, ಮುಂದೆನೂ ತಪ್ಪಿಸೋದಿಲ್ಲ. ಅವರಿಂದ ಗೊತ್ತಾಗ್ತದೆ ನಮಗೆ ಕಾಲೇಜಿನ ಎಷ್ಟು ಅವರಿಗೆ ಇದಿದೈತಿ ಅಂತ ಗೊತ್ತಾಗ್ತದೆ. ಅದೇ ರೀತಿಯಾಗಿ ನಮ್ಮ ಪೂರ್ಣಾನಂದ್ ಸರ್ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರು, ನಾವು ಸಹ ಅವರು ಕಳೆದ ನಮ್ಮ ಶಾಂತನಗೌಡರಿದ್ದಾಗ ನಮಗೆ ಅಲ್ಲಿ ಅಧ್ಯಕ್ಷರಾಗಿ ಅವಕಾಶ ಮಾಡಿಕೊಟ್ಟಿದ್ರು. ಆ ಟೈಮ್ನಲ್ಲಿ ನಾವು ಸಹ ಪೂರ್ಣಾನಂದ್ ಸರ್ ಕೈ ಕೆಳಗೆ ಕೆಲಸ ಮಾಡಿದ್ವಿ. ಅಲ್ಲಿ ಸಹ ಮೊದಲು ಈಗ ನಂಗೆ KPC ಇದ್ದಿಲ್ಲ, ಅವಾಗ PU ಬೇರೆ ಇತ್ತು. ಆ ಟೈಮ್ನಲ್ಲಿ ಕೊಠಡಿಗಳ ಪ್ರಾಬ್ಲಮ್ ಇತ್ತು. ಆ ಸಂದರ್ಭದಲ್ಲಿ ನಮ್ಮ ಶಾಸಕರು 3.5-4 ಕೋಟಿ ರೂಪಾಯಿ ಖರ್ಚು ಮಾಡಿಸಿ ಒಂದು ಲೈನ್ ಪೂರ್ತಿ ಕಟ್ಟಡ ಕಟ್ಟಿಸ್ಕೊಟ್ರು ಅಂತ ನಮ್ಮ ಶಾಸಕರು ನಮಗೆ ಪುಣ್ಯ ಅಂತ ಈ ಸಂದರ್ಭ ಹೇಳ್ತಾ, ಪೂರ್ಣಾನಂದ್ ಸರ್ ಅವರಿಗೆ ಒಂದು ಮಾತು, ನಮ್ಮ ಕಾಲೇಜಿನಲ್ಲಿ ಹಾಜರಾತಿ ಕಡಿಮೆ ಇದೆ, ದಯಮಾಡಿ ಈಗ ನೆಕ್ಸ್ಟ್ PU exam ನಡೀತಾ ಇದೆ. ನಮ್ಮ ಕಾಲೇಜು ಸುಸಜ್ಜಿತವಾದ ಕಟ್ಟಡ ಇದೆ, ಯಾವ ಪ್ರೈವೇಟ್ ಕಾಲೇಜ್ಗಿಂತಲೂ ಕಡಿಮೆ ಇಲ್ಲ, ಆ ಥರ ಸುಸಜ್ಜಿತವಾಗಿದೆ. ದಯಮಾಡಿ ಮಕ್ಕಳು PU ಕಾಲೇಜಿನಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಇಲ್ಲೇ ನ್ಯಾಮತಿಯಲ್ಲಿ ಕಾಲೇಜಿಗೆ ಸೇರ್ಲಿಕ್ಕೆ ಸ್ವಲ್ಪ ಪ್ರೋತ್ಸಾಹ ಮಾಡಬೇಕು. ಅದೇ ರೀತಿಯಾಗಿ ನಾವು ಸಹ ಹಾಗೂ ನಮ್ಮ ಪ್ರಾಚಾರ್ಯರು ಹಾಗೂ ನಾವು CDC ಬಂದು ಒಂದ್ಸರಿ ನಿಮ್ಮಲ್ಲಿ ಅರಿಕೆ ಮಾಡಿ ಮೀಟಿಂಗ್ ಮಾಡ್ತೀವಿ. ದಯಮಾಡಿ ಪ್ರೋತ್ಸಾಹ ಮಾಡ್ರಿ. ಯಾಕೆಂದ್ರೆ ನಮ್ಮಲ್ಲಿ ಇರೋದೊಂದೇ ಸ್ಪೆಷಲ್, ಇಡೀ ನಮ್ಮ ದಾವಣಗೆರೆ ಡಿಸ್ಟಿಕ್ನಾಗೆ BCA ಇರೋದು ನ್ಯಾಮತಿಯಲ್ಲಿ, ಹರಿಹರ ಬಿಟ್ಟರೆ ನ್ಯಾಮತಿಯಲ್ಲಿ BCA ಇರೋದು ಅಂತ ಕೋರ್ಸ್ ಇಲ್ಲಿ ನ್ಯಾಮತಿಯಲ್ಲಿದೆ. ಇಲ್ಲಿ ಬಿಟ್ಟರೆ ಮತ್ತೆ ವಿದ್ಯಾರ್ಥಿಗಳು ಶಿವಮೊಗ್ಗ ಹೋಗ್ಬೇಕು. ಆದ್ದರಿಂದ ಇಂಪಾರ್ಟೆಂಟು. ಆಮೇಲೆ BCom ಇದೆ, BSc ಆಗುತ್ತೆ ವಿದ್ಯಾರ್ಥಿಗಳು ಬಂದ್ರೆ. ಆದ್ರಿಂದ ಪೂರ್ಣಾನಂದ್ ಸರ್ ಸ್ವಲ್ಪ ಜವಾಬ್ದಾರಿ ತಗೊಂಡು ಸ್ವಲ್ಪ ಅವರು ಸ್ವಲ್ಪ ಹೇಳಿದ ಮಕ್ಕಳು ಮಾತು ಕೇಳ್ತಾರೆ. ಹಾಗಾಗಿ ಅವರಿಗೂ ಸಹ ಒತ್ತಾಯಿಸಿ ನಾಲ್ಕು ಮಾತನಾಡೋಕೆ ಅವಕಾಶ ಕೊಟ್ಟ ತಮಗೆಲ್ಲ ವಂದಿಸಿ ನಾಲ್ಕು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವೇದಿಕೆ ಮೇಲಿರುವ ಗಣ್ಯಮಾನ್ಯರೆಲ್ಲರಿಗೂ ಹಾಗೂ ಈ ಕಾಲೇಜಿನ ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇದುವರೆ ಇವತ್ತು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ನ್ಯಾಮತಿ ಇವತ್ತು 20 25-26ನೇ ಸಾಲಿನ ವಿವಿಧ ರೀತಿಯ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭ ಹಾಗೂ 70ನೇ ಕನ್ನಡ ರಾಜ್ಯೋತ್ಸವ ಸಮಾರಂಭದಲ್ಲಿ ಈ ಕಾಲೇಜಿನ ಈ ಒಂದು ಸಮಾರಂಭವನ್ನು ಇಟ್ಕೊಂಡು ತುಂಬ ಹೆಮ್ಮೆಯ ವಿಚಾರ. ಇದುವರೆಗೆ ನಾವು ಭದ್ರಾವತಿಯ ಸಂತಿ ಹೊನ್ನಮ್ಮ ಪದವಿ ಪೂರ್ವ ಕಾಲೇಜಿನ ಚೆನ್ನಯ್ಯ ಬಿ ಮಾರವಳ್ಳಿ ಉಪನ್ಯಾಸಕರು ಇವರಿಂದ ಅದ್ಭುತವಾದಂತಹ ಒಂದು ಹಾಸ್ಯವಾದ ಭಾಷಣ ಮತ್ತು ಬಹಳ ಅರಿತುಕೊಳ್ಳುವಂತಹ ಒಂದು ಮಾರ್ಗದರ್ಶನವನ್ನು ನೀಡಿರ್ತಕ್ಕಂತಹ ಅವರು ನಮ್ಮೆಲ್ಲರಿಗೂ ಸಹ ಒಳ್ಳೆಯ ರೀತಿಯಲ್ಲಿ ಗೈಡೆನ್ಸ್ ಕೊಟ್ಟಿದ್ದಾರೆ. ಹಾಗೂ ತಾವುಗಳು ಸಹ ಈ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳು ಸ್ಟಡಿ ಮಾಡ್ತಾ ಇದ್ದಾರೆ. ಮುಂದಿನ ತಿಂಗಳು ಪ್ರಥಮ, ದ್ವಿತೀಯ ಮತ್ತು ತೃತೀಯ ವರ್ಗದ ಪದವಿ ಅಭ್ಯಾಸ ಮಾಡ್ತಾ ಇರ್ತಕ್ಕಂಥ ತಾವು ಮುಂದಿನ ತಿಂಗಳು ಪರೀಕ್ಷೆ ನಡೀತಾ ಇರ್ತಕ್ಕಂಥ ಪರೀಕ್ಷೆ ಎಂಬ ಯುದ್ಧಕ್ಕೆ ನೀವು ಚೆನ್ನಾಗಿ ಓದಿ ಹೆಚ್ಚಿನ ರೀತಿಯಲ್ಲಿ ಅಂಕಗಳನ್ನು ಗಳಿಸಿ ನಮ್ಮ ಕಾಲೇಜಿಗೆ, ನ್ಯಾಮತಿಯ ಪ್ರಥಮ ದರ್ಜೆ ಕಾಲೇಜಿಗೆ ಹೆಮ್ಮೆಯನ್ನು ತರುತ್ತೀರಿ ಎಂದು ನಿಮಗೆಲ್ಲರಿಗೂ ಈ ಸಂದರ್ಭದಲ್ಲಿ ಶುಭ ಹಾರೈಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.